ವಾಲ್ಮೀಕಿ ಸಂಸ್ಕೃತದಲ್ಲಿ ರಚಿಸಿದ ಯಾವ ಆದಿ RAMAYANA ಕಾವ್ಯ ಇದೆ, ಇದನ್ನು ಆಧರಿಸಿ ಬಿಜಾಪುರ ಸಮೀಪದ ತೊರವೆ ಎಂಬ ಕ್ಷೇತ್ರದಲ್ಲಿ ಇದ್ದ ನರಹರಿ ಎಂಬ ಕವಿ, ಸ್ವತಃ ನರಹರಿ ಕ್ಷೇತ್ರ, ಅದು ನರಹರಿ ದೇವರ ದೇವಸ್ಥಾನ ಇದೆ. ಆ ಕ್ಷೇತ್ರದ ಈ ನರಹರಿ ರಚನೆ ಮಾಡಿದ ಕಾರಣ, ತೊರವೆ ಊರು ಊರಿನ ಹೆಸರಿದ್ದ ಕಾರಣ ತೊರವೆ RAMAYANA, ನರಹರಿ ಕವಿ ವಿರಚಿತ ತೊರವೆ RAMAYANA ಎಂಬ ಹೆಸರು ಬರಲಿಕ್ಕೆ ಕಾರಣವಾಯಿತು. ಭಾಮಿನಿ ಷಟ್ಪದಿಯಲ್ಲಿ ಈ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ರಾಮಾಯಣದ ಕಥೆ ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಇಲ್ಲಿ ಸೀತಾರಾಮ ಲಕ್ಷ್ಮಣರು ಕಾಡಿಗೆ ತೆರಳಿದ ವಿಚಾರವನ್ನು ತಿಳಿದಂತಹ ದಶರಥ ಚಕ್ರವರ್ತಿ ವಿಧಿವಶನಾಗಿದ್ದಾನೆ. ಆತನ ಶವವನ್ನು ಎಣ್ಣೆಯಲ್ಲಿ ಎಣ್ಣೆ ಲೇಪನವನ್ನು ಮಾಡಿ ಅನಂತರ ಸುಗ ಸುಗಂಧ ದ್ರವ್ಯದಿಂದ ಅದನ್ನು ಪೂಸಿ ಅದನ್ನು ಹಾಗೆ ಇಟ್ಟಿದ್ದಾರೆ. ವಿಷಯ ಏನು ಅಂತಂದ್ರೆ, ತೀರಿ ಹೋದಂತಹ ರಾಜನಿಗೆ ಅಂತ್ಯಕ್ರಿಯೆಗಳನ್ನು ಮಾಡಲಿಕ್ಕೆ ಅಲ್ಲಿ ಮಕ್ಕಳು ಯಾರೂ ಇಲ್ಲ. ರಾಮಲಕ್ಷ್ಮಣರು ಕಾಡಿಗೆ ಹೋಗಿದ್ದಾರೆ. ಇನ್ನಿಬ್ಬರು ಮಕ್ಕಳಾದಂತಹ ಭರತ ಶತ್ರುಘ್ನರು ಕೇಕಯ ರಾಜ್ಯದಲ್ಲಿ ತಮ್ಮ ತಾತನ ಮನೆಗೆ, ಅಜ್ಜನ ಮನೆಗೆ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರನ್ನು ಬರಮಾಡಿಕೊಳ್ಬೇಕು, ಅವರಿಗೆ ವಿಷಯವನ್ನು ತಿಳಿಸಬೇಕು ಎಂಬಂತಹ ದೃಷ್ಟಿಯಿಂದ ವೇಗದೂತರಾದಂತಹ ಯಾವ ಸೇವಕರಿದ್ದಾರೆ ಇವರನ್ನು ಕೇಕಯ ರಾಜಧಾನಿಗೆ ಕಳುಹಿಸಿಕೊಟ್ಟಿದ್ದಾರೆ. ಭರತ ಶತ್ರುಘ್ನರು ಕೂಡಲೇ ಬರಬೇಕು ಎಂಬುದಾಗಿ. ಯಾವುದೇ ಒಂದು ವಿಚಾರವನ್ನು ಹೇಳಬೇಕು ಅಂತಾದರೆ ಅದು ಮೊದಲೇ ಗಾಬರಿ ಆಗಬಾರದಂತೆ. ಯಾವುದೇ ಒಂದು ಅಪಘಾತ ಇರಲಿ, ತೀರಿ ಹೋದಂತಹ ವಿಚಾರ ಇರಲಿ, ಯಾವುದನ್ನೇ ಆದ ಆದರೂ ಕೂಡ ಮನಸ್ಸಿಗೆ ಆಘಾತವಾಗುವ ರೀತಿಯಲ್ಲಿ ಹೇಳಬಾರದು ಎಂಬುದು ಒಂದು ಕ್ರಮ. ಯಾಕಂದ್ರೆ ಅದನ್ನು ಕೇಳಿದವರಿಗೆ ಅಷ್ಟೊತ್ತಿಗೆ ಇನ್ನೇನಾದರೂ ಆದರೆ, ಹಾಸ್ಯಕ್ಕೆ ಹೇಳ್ತಾರೆ, ಲಾಟ್ರಿ ಟಿಕೆಟ್ ತಗೊಳ್ತಾರೆ ನೋಡಿ. ಈ ಲಾಟ್ರಿಯಲ್ಲಿ ಒಂದೇ ಸಲಕ್ಕೆ ಒಂದು ಕೋಟಿ ರೂಪಾಯಿ ಬಂದಂತಹ ವಿಚಾರ ತಕ್ಷಣ ಗೊತ್ತಾಗ್ಬಿಟ್ರೆ ಒಂದು ಕೋಟಿ ಬಂತ ಅಂತ ಹೇಳ್ಕೊಂಡು ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ತದೆ, ಹೃದಯಾಘಾತ ಆಗಿ ಹೋಗ್ತದೆ. ಹಾಗೆ ಕೆಲವು ಸಲ ವೈದ್ಯರಲ್ಲಿಗೆ ಹೋದಂತಹ ಕೆಲವರಿಗೆ ಆಗುವುದಿದೆ. ವೈದ್ಯರ ಆ ಶುಲ್ಕ ಎಷ್ಟಿದೆ, ಚಾರ್ಜ್ ಎಷ್ಟಿದೆ ಇದು ಕೇಳಿ ಆಗುವಾಗ ಆ ರೋಗಿ ಅವನಿಗೆ ತನ್ನಿಂತಾನೇ ಹೃದಯಾಘಾತ ಆಗಿ ಸತ್ತೋಗುವಂತಹ ಸಂದರ್ಭ ಇರ್ತದೆ. ಇಂಥದ್ದನ್ನೆಲ್ಲ ಬಹಳ ಸೂಕ್ಷ್ಮವಾಗಿ ಹೇಳಬೇಕು ಅಂತ ಹೇಳ್ತಾರೆ. ಹಾಗೆ ಇದಕ್ಕೆಲ್ಲ ಸನ್ನದ್ಧರಾದಂತಹ ಯಾವ ಅಯೋಧ್ಯೆಯ ಚಾರರು ಇದರಲ್ಲೆಲ್ಲವೂ ಕೂಡ ಬಹಳ ಪ್ರಾಜ್ಞರಾದಂಥವರು ಪತ್ರವನ್ನು ತೆಕ್ಕೊಂಡು ಹೋಗಿ ಕೆ ಕೆ ರಾಜಧಾನಿಯಲ್ಲಿರುವಂತಹ ಅರಗುವರಿಗೆ, ರಾಜಕುಮಾರರಿಗೆ ಕೊಟ್ಟಿದ್ದಾರೆ. ಏನು ವಿಷಯ ಅಂತ ಹೇಳಿ ಕೇಳಿದರೆ ಅವರು ಹೇಳ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಏನೋ ತುರ್ತಾದಂತಹ ಸಂದೇಶವನ್ನು ತಂದಿದ್ದಾರೆ ಎಂದು ಭಾವಿಸಿದಂತಹ ರಾಜಕುಮಾರರು ಕೇಳಿದ್ದಾರೆ, ಯಾಕೆ ಬಂದಿದ್ದೀರಿ, ಏನು ವಿಚಾರ ಅಂತ ಹೇಳಿ ಕೇಳಿದ್ದಕ್ಕೆ ಅವರು ಹೇಳ್ತಾ ಇದ್ದಾರೆ, ಓ ರಾಜಕುಮಾರರೇ,
ಕೇಳಿದನು ಸುತ ವಿರಹದ ಅವನೀ ಪಾಲ ಮರಣವನು, ಕೇಳಿದನು ಸುತ ವಿರಹದ ಅವನೀ ಪಾಲ ಮರಣವನು, ಅಧಿಕ ಶೋಕ ಜ್ವಾಲೆ ದಳ್ಳಿಸಿತು. ಕೇಳಿದನು ಸುತ ವಿರಹದ ಅವನೀ ಪಾಲ ಮರಣವನು, ಅಧಿಕ ಶೋಕ ಜ್ವಾಲೆ ದಳ್ಳಿಸಿತು. ಅಗ್ರಜನ್ಮ ವಿಯೋಗ ವಿಶ್ರುತವಾ. ಆಲಿಯಲಿ ಕಿಡಿಗೆದರಿ, ಆಲಿಯಲಿ ಕಿಡಿಗೆದರಿ ಜನನಿಯ ಮೇಲೆ ಉಳಿದು ಅಳಿವಿಂಗೆ ಜಡಿದನು ಬಾಳ. ಬಳಿಕ ವಸಿಷ್ಠ ಮುನಿ ಕಂಡಡಾಯ್ದ ಆಯುಧಕ್ಕೆ. ಆಲಿಯಲಿ ಕಿಡಿಗೆದರಿ ಜನನಿಯ ಮೇಲೆ ಮುಳಿದು ಅಳಿವಿಂಗೆ ಜಡಿದನು ಬಾಳ. ಬಳಿಕ ವಸಿಷ್ಠ ಮುನಿ ಕಂಡಡಾಯ್ದನಾಯುಧಕ್ಕೆ.
ಚಾರರಿಂದ ವಿಚಾರವನ್ನು ತಿಳಿದಂತಹ ಭರತ ಶತ್ರುಘ್ನರು ತಮ್ಮ ತಂದೆ ದಿವಂಗತನಾಗಿದ್ದಾನೆ ಎಂಬಂತಹ ವರ್ತಮಾನವನ್ನು ತಿಳಿದು ತಮ್ಮ ಸೋದರ ಮಾವಂದರಿಗೂ ಬಂಧುಗಳಿಗೂ ತಿಳಿಸಿ ತಮ್ಮ ಜೊತೆಗೆ ಮಿತವಾದಂತಹ ಪರಿವಾರವನ್ನು ಕೇವಲ ನಾಲ್ಕು ಐದು ಜನರನ್ನು ಅಷ್ಟೇ ತೆಕ್ಕೊಂಡು ಬಹಳ ವೇಗವಾಗಿ, ಅಂದರೆ ಮೂರೇ ಮೂರು ದಿವಸಕ್ಕೆ ಅಯೋಧ್ಯೆಗೆ ಆಗಮಿಸಿದ್ದಾರೆ. ಅಯೋಧ್ಯೆಗೆ ಬರುವಾಗಲೇ ಇವರಿಗೆ ಕಾಣ್ತಾ ಇದೆ ದುಃಖ ಸೂಚಕವಾದಂತಹ ಶಕುನಗಳು ಮತ್ತು ಅರಮನೆಯ ವಾತಾವರಣ, ರಾಜಧಾನಿಯ ವಾತಾವರಣ ದುಃಖ ಸೂಚಕವಾಗಿ ಕಾಣ್ತಾ ಇದೆ. ಅರಮನೆ ಪ್ರವೇಶವನ್ನು ಮಾಡಿದಂತಹ ಶತ್ರುಘ್ನ ಮತ್ತು ಭರತರಿಗೆ ವಿಚಾರ ಗೊತ್ತಾಗಿದೆ. ದಶರಥ ಮಹಾರಾಜನ ಶವವನ್ನು ಹಾಗೆಯೇ ಜೋಪಾನವಾಗಿಟ್ಟಿದ್ದಾರೆ ಎಂಬಂತಹ ವಿಚಾರ ಗೊತ್ತಾಗಿದೆ. ಆದರೆ ಭರತ ತಿಳ್ಕೊಂಡಿ ತಿಳ್ಕೊಂಡಿದ್ದಾನೆ ಏನು, ತನ್ನ ತಾಯಿಯಾದಂತಹ ನಿಮಿತ್ತವಾಗಿ ಆಕೆಯ ಮಾತಿನಿಗೆ ಒಳಗಾಗಿ ರಾಮ ಕಾಡಿಗೆ ಹೋಗಬೇಕಾಯಿತು. ಹಾಗೆಯೇ ಅವರ ಜೊತೆಯಲ್ಲಿ ಲಕ್ಷ್ಮಣ ಮತ್ತು ಸೀತೆಯೂ ಕೂಡ ರಾಮನ ಜೊತೆಯಲ್ಲಿ ಕಾಡಿಗೆ ಹೋದರು. ಇದಕ್ಕೆಲ್ಲ ಕಾರಣ ನನ್ನ ತಾಯಿ ಎಂಬಂತಹ ಭಾವನೆ ಭರತನಿಗೆ ಬಂದಿದ್ದೇ. ರಾಜ್ಯಕ್ಕೆ ಅಪ್ಯಾಯಮಾನವಾದಂತಹ ಕೊಡುಗೆಯನ್ನು ಕೊಡಲಿಕ್ಕಿರುವ ಶ್ರೀರಾಮನನ್ನು ಕಾಡಿಗೆ ಕಳುಹಿಸುವಂತಹ ಕೆಲಸ ನನ್ನ ತಾಯಿಯಿಂದ ಆಯಿತು. ಇಂತಹ ಕೆಟ್ಟ ಕೆಲಸವನ್ನು ಮಾಡಿದ ತಾಯಿ ಇರಬಾರದು ಅಂತ ಹೇಳಿ ಹೇಳಿಕೊಂಡು ವಿಶೇಷವಾದಂತಹ ಸಿಟ್ಟು ಅವನಲ್ಲಿ ಉಂಟಾಗಿದೆ. ಖಡ್ಗವನ್ನು ತೆಗೆದುಕೊಂಡು ತಾಯಿಯ ತಲೆಯನ್ನೇ ತುಂಡರಿಸಿಬಿಡ್ತೇನೆ ಎಂಬಂತಹ ಸಿಟ್ಟಿಗೆ ಒಳಗಾಗಿದ್ದಾನೆ ಭರತ. ಆದರೆ ಕುಲಗುರುಗಳಾದಂತಹ ವಸಿಷ್ಠರು, ಅಯ್ಯ ಭರತ, ನೀನು ಸಿಟ್ಟಿಗೆ ಏಳುವಂತಹ ಸಮಯ ಇದಲ್ಲ, ಖಡ್ಗವನ್ನು ಒರೆಯಲ್ಲಿಡು ಎಂಬುದಾಗಿ ಆತನನ್ನು ಸಮಾಧಾನಗೊಳಿಸಿ ಆ ಖಡ್ಗವನ್ನು ಆತನ ಒರೆಯಲ್ಲಿಡುವಂತಹ ಕೆಲಸದಲ್ಲಿ ಯಶಸ್ವಿಗೊಂಡಿದ್ದಾರೆ. ಆಮೇಲೆ ವಸಿಷ್ಠರ ಮಾರ್ಗದರ್ಶನದಂತೆ ದಶರಥ ಮಹಾರಾಜನ ಅಂತ್ಯಕ್ರಿಯೆ ನಡೀತಾ ಇದೆ, ಆಗಲೇಬೇಕಾದ. ಆದರೆ ರಾಮನಿಲ್ಲದ ಶೋಕ, ಲಕ್ಷ್ಮಣನಿಲ್ಲದಂತಹ ವಿರಹ, ರಾಜ್ಯಲಕ್ಷ್ಮಿಯ ರೋಪಾದಿಯಲ್ಲಿ ಬಂದಿರುವಂತಹ ಸೀತಾದೇವಿ ನಾಡಿನಲ್ಲಿ ಇಲ್ಲ ಅಂತ ಹೇಳಿ ಆದ ಮೇಲೆ ಎಂಥ ವೈಭವ ಇದ್ದರೇನು, ಆದರೂ ಕೂಡ ಅಯೋಧ್ಯೆಯ ಚಕ್ರವರ್ತಿಯಾಗಿದ್ದಂತಹ ದಶರಥನಿಗೆ ಅನುಗುಣವಾಗಿ ಅವನ ಸ್ಥಾನಮಾನಕ್ಕೆ ಉಚಿತವಾಗಿ ಬೇಕು ಬೇಕಾದಂತಹ ದಾನ ದಕ್ಷಿಣೆಗಳನ್ನೆಲ್ಲ ಇತ್ತು ಕುಲ ಪುರೋಹಿತರ ಮೂಲಕವಾಗಿ ದಶರಥ ಮಹಾರಾಜನ ಅಂತ್ಯಕ್ರಿಯೆಗಳೆಲ್ಲವೂ ನಡೆದಿವೆ. ದಿನ ಐದು ಆರು ಕಳೆಯಿತು. ಹದಿಮೂರನೇ ದಿವಸಕ್ಕೆ ಕಾಲಿಟ್ಟಾಗ ರಾಜ್ಯವನ್ನು ಅನಾಥವಾಗಲಿಕ್ಕೆ ಯಾವತ್ತೂ ಬಿಡಬಾರದು. ಅನಾಥವಾದಂತಹ ರಾಜ್ಯ, ನಾಯಕನಿಲ್ಲದಂತಹ ರಾಜ್ಯ, ಇದು ಯಾವತ್ತೂ ಕೂಡ ಅನರ್ಥಕ್ಕೆ ಕಾರಣವಾಗುತ್ತದೆ ಎಂಬುದನ್ನು ತಿಳಿದಂತಹ ವಸಿಷ್ಠರು ಹಾಗೆಯೇ ಮಂತ್ರಿ ಸುಮಂತ್ರಿ ಮೊದಲಾದಂಥವರು ನಿರ್ಣಯವನ್ನು ಮಾಡಿ ಭರತನಲ್ಲಿಗೆ ಬಂದು ಹದಿಮೂರನೇ ದಿನ ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ?